ಮಾಡ್ತಾರೆ. ಆದರೆ shivamogga ಗ್ರಾಮಾಂತರದಲ್ಲಿ ಬಗರ್ ಹುಕುಂ ಸಮಿತಿ ಮಾಡಿಲ್ಲ ಎಂದು ಜೆಡಿಎಸ್ ಮುಖಂಡ ಕಾಂತರಾಜ್ ಆರೋಪಿಸಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಇವತ್ತು ಯಾವುದೇ ಊರಿಗೆ ಹೋದರೂ ಒಂದೇ ಒಂದು ಮನೆ ಕೊಡುವಂತಹ ಶಕ್ತಿ ಶಾಸಕರಿಗಿಲ್ಲ. ಯಾರಾದರೂ ದಾಖಲೆ ಕೊಟ್ರೆ ಅವರು ಕೊಟ್ಟ ಶಿಕ್ಷೆಗೆ ನಾವು ಗುರಿಯಾಗ್ತೀವಿ ಅಂತ ಅವರು ಹೇಳಿದ್ರು. 94C, 94CC ಕಾನೂನುಗಳನ್ನ ಕಾಗೋಡು ತಿಮ್ಮಪ್ಪನವರು ತಂದಿದ್ರು. ಹಕ್ಕುಪತ್ರ ನೀಡೋದು ಅವರ ಉದ್ದೇಶವಾಗಿತ್ತು. ಅವರು ಇದ್ದಾಗ ರೈತರಿಗೆ ಅನುಕೂಲವಾಗಿತ್ತು. ಆದ್ರೀಗ ಯಾವುದೇ ಅನುಕೂಲವಿಲ್ಲ. ರೈತರಿಗೆ ಕಂದಾಯ ಇಲಾಖೆಯವರು ತೊಂದರೆ ನೀಡ್ತಾ ಇದ್ದಾರೆ ಎಂದು ಕಾಂತರಾಜ್ ಆರೋಪಿಸಿದ್ದಾರೆ.
ಈಗಾಗಲೇ ಹೆಚ್ಚು ಕಡಿಮೆ ಒಂದು ವರ್ಷ 4 ತಿಂಗಳು ಮುಗಿತಾ ಬಂತು ನಾವು ಚುನಾಯಿತರಾಗಿ, ಅಂದರೆ ನಮ್ಮ ಶಾಸಕರು. ಆದರೆ ಈ ಜಿಲ್ಲೆಯಲ್ಲಿ bhadravathi ಯಲ್ಲಿ ಬಗರ್ಹುಕುಂ ಸಮಿತಿ ಮಾಡ್ತಾರೆ, ಸಾಗರದಲ್ಲಿ ಮಾಡ್ತಾರೆ, ಶಿಕಾರಿಪುರದಲ್ಲಿ ಮಾಡ್ತಾರೆ, ಸೊರಬದಲ್ಲಿ ಮಾಡ್ತಾರೆ. ಈಗಾಗಲೇ ಅಲ್ಲಿ ಆ ಸಭೆಗಳು ಕೂಡ ನಡೀತಾ ಇದ್ದಾವೆ. ಆದರೆ shivamogga ಗ್ರಾಮಾಂತರಕ್ಕೆ ಬಗರ್ಹುಕುಂ ಸಮಿತಿಯನ್ನು ಇವತ್ತಿನ ತನಕ ಮಾಡಿಲ್ಲ. ಇದರಿಂದ ಬಹಳಷ್ಟು ಬಡವರಿಗೆ ತುಂಬ ತೊಂದರೆ ಆಗಿದೆ. ಏಕೆ ಅಂತಂದರೆ ಎಲ್ಲೋ ಒಂದಷ್ಟು ಜೀವನಕ್ಕೆ ಅವರು ಏನೋ ಜಮೀನನ್ನ ಸಾಗುವಳಿ ಮಾಡ್ಕೊಂಡಿದ್ರು, ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆದು ದೌರ್ಜನ್ಯ ನಡೀತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ಊರಿಗೆ JCB ಇಟ್ಯಾಚಿಗಳು ತಗೊಂಡು ಹೋಗ್ಬಿಟ್ಟು ಅವರು ಅದನ್ನು ಏನೋ ಆ ಒತ್ತುವರಿ ತೆರವುಗೊಳಿಸ್ತೀವಿ ಅಂಥೇಳಿ ಬೆದರಿಕೆ ಹಾಕೋದು, ಅವ್ರ ಹತ್ರ ಹಣವನ್ನು ವಸೂಲು ಮಾಡೋದು. ಹಾಗೆಯೇ ಅದು ಯಾವುದಕ್ಕೂ ಬಗ್ಗಿಲ್ಲ ಅಂತಂದರೆ ಏನು ನಮ್ಮ ಒಂದು ಇದು ಮಾಡಿದ್ದಾರೆ, ಯಾವುದದು ಭೂ ಕಬಳಿಕೆ ನ್ಯಾಯಾಲಯ ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಕೋರ್ಟ್ ಮಾಡಿದ್ದಾರೆ, ತಮ್ಮ ಗಮನಕ್ಕಿರಲಿ. ಈ ಹಿಂದೆ ಸನ್ಮಾನ್ಯ HK ಪಾಟೀಲರು ಕಾನೂನು ಸಚಿವರು ವಿಧಾನಸೌಧದಲ್ಲಿ ಹೇಳಿದರು, ಈ ಆಪೋಸಿಷನಲ್ಲಿ ಇದ್ದಾಗ, ನನ್ನ ಕ್ಷೇತ್ರದಲ್ಲಿ 2 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬೆಂಗಳೂರಿಗೆ ಓಡಾಡೋಕ್ಕಾಗಲ್ಲ, ಇದು ತಪ್ಪು, ಅವೈಜ್ಞಾನಿಕ ಅಂತೇಳಿ. ಸ್ವತಃ ಕಾನೂನು ಸಚಿವರಿದ್ದರೂ ಕೂಡ ಭೂ ಕಬಳಿಕೆ ನ್ಯಾಯಾಲಯವನ್ನು ಇವತ್ತು ಇನ್ನೂ ಕೂಡ ಆ ಏನು ಬೆಂಗಳೂರಿನಿಂದ ಜಿಲ್ಲಾ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ. ಇದು ಒಂದು ವಿಚಾರ. ಹಾಗೆಯೇ ಈಗ ಗೆದ್ದಂಥ ಶಾಸಕರಿಗೆ ಹಳ್ಳಿಯ ಬಡ ಜನ, ಮನೆ ಇಲ್ಲದೆ ಇರ್ತಕ್ಕಂಥವ್ರು, ವಿಧವೆಯರು ಅಥವಾ ನಿರ್ಗತಿಕರು ಮನೆ ಕೇಳೋದು ಸಹಜ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಒಂದು ಮನೆಯನ್ನು ಕೊಡೋ ಶಕ್ತಿ ಶಾಸಕರಿಗಿಲ್ಲ. ಯಾಕೆಂದರೆ 1.5 ವರ್ಷದಿಂದ ಒಂದೇ ಒಂದು ಮನೆಯನ್ನು ಕೊಡದೇ ಇರತಕ್ಕಂಥ ಯಾವ್ದಾರ ಒಂದು ಭಂಡ ಸರ್ಕಾರ ಇದ್ದರೆ ಅದು ಈಗಿನ ಕಾಂಗ್ರೆಸ್ ಸರ್ಕಾರ. ಒಂದು ಮನೆ, ಯಾವುದು ಬಸವ ವಸತಿ ಇರ್ಬೋದು, ಅಂಬೇಡ್ಕರ್ ವಸತಿ ಇರ್ಬೋದು, SC ST ಸಮಾಜಕ್ಕೂ ಇಲ್ಲ, ನಿಮಗೆ ಮುಂದುವರೆದ ಸಮಾಜಗಳಿಗೂ ಇಲ್ಲ. ಮತ್ತು ಬಾಯಲ್ಲಿ ಹೇಳ್ತಾರೆ ನಾವು SC ST ಪರವಾಗಿರ್ತೀವಿ ಪರವಾಗಿರ್ತೀವಿ, ಒಂದು ಮನೆ ಕೊಟ್ಟಿಲ್ಲ ನಮಗೆ. ಯಾರಾದರೂ ದಾಖಲೆ ಕೊಟ್ಟರೆ ನಾವು ಅವ್ರು ಕೊಟ್ಟ ಶಿಕ್ಷೆ ನಾವು ಗುರಿ ಆಗ್ತೇವೆ. ಹಾಗೇನೆ ಕಂದಾಯ ಇಲಾಖೆದು ಇಲ್ಲಿ ಏನಾಗಿದೆ, ಕಂದಾಯ ಇಲಾಖೆಯಲ್ಲಿ DC ಅವರಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಸಮಯ ಸಾಲ್ತಾ ಇಲ್ಲ. ತಹಸೀಲ್ದಾರ್ಗಳು ಬಂದೋಬಸ್ತು ಅದು ಇದು ಇನ್ನೊಂದು ಮತ್ತೊಂದು ಮೀಟಿಂಗು ಮೀಟಿಂಗು ಅಂತ ಸುಳ್ಳು ಹೇಳ್ತಾರೆ. ಈಗ ಸ್ಮಶಾನ ಜಾಗ ಕೊಡಬೇಕು ಅಂತೇಳಿ ಎಲ್ಲ ಕಡೆ ಮಾತಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿ ಸತ್ತರೆ ಅವನು ಗೌರವಯುತ ಅಂತ್ಯ ಸಂಸ್ಕಾರ ಆಗಬೇಕು ಅಂತೇಳಿ ಸ್ಮಶಾನ ಜಾಗ ಕೊಟ್ಟರೆ ಅದನ್ನು ಏನು ಅರಣ್ಯ ಇಲಾಖೆಯವ್ರು ಬರ್ತಾರೆ, ಇದು ನಮ್ಮ ಜಾಗ ಅಂತಾರೆ. ಮತ್ತು ಆ ಸ್ಮಶಾನ ಜಾಗ ಅಭಿವೃದ್ಧಿಗೆ 1 ರೂಪಾಯಿ ಬಿಡುಗಾಸಿಲ್ಲ.
ಹಾಗಾಗಿ ಅದು ಕೂಡ ನಮ್ಮ ಕ್ಷೇತ್ರ ತುಂಬ ಇರ್ತಕ್ಕಂಥ ಸಮಸ್ಯೆ. ಮತ್ತು 94C.